ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇರೋಂಥವ್ರೆಲ್ಲರೂ ಕೂಡ ಇಲ್ಲಿ ರಾಜ್ಯ ಸರ್ಕಾರದವರು ಎರಡು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ. ಸೊ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಇಲ್ಲಿ ರಾಜ್ಯ ಸರ್ಕಾರದವರು ಏನು ಎರಡು ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯ ಗುಡ್ ನ್ಯೂಸ್ ಇನ್ನೂ ಬಂದಿಲ್ಲ. ಬಂದಿದ ತಕ್ಷಣ ಖಂಡಿತವಾಗ್ಲೂ ಕೂಡ ಪಿಂಚಣಿದಾರರಿಗೆ ಅದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ರಾಜ್ಯ ಸರ್ಕಾರದಿಂದ ಪಿಂಚಣಿದಾರರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ. ಸೊ ಅವೆರಡನ್ನು ಕೂಡ ಏನು, ಯಾವ ಥರ ಅಂತ ಹೇಳಿ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ರಾಜ್ಯ ಸರ್ಕಾರದವರು ಪಿಂಚಣಿದಾರರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ. ಸೊ ಏನು ಆ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ಈ ಒಂದು ಪಿಂಚಣಿದಾರರು ಏನಿದ್ದಾರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಇಂತಿಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದರು. ಏನೋ ಈ ಹಿಂದೆ ಮುಂಬರುವಂಥ ಈ ಹೊಸ ವರ್ಷಕ್ಕೆ ನಾವು ಪಿಂಚಣಿದಾರರಿಗೆ ಇಂತಿಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ ಅಂತಲೂ ಕೂಡ ಇಲ್ಲಿ ತಿಳಿಸಿದರು. ಅದ್ರ ಬಗ್ಗೆಯೂ ಕೂಡ ಕಳೆದ ವೀಡಿಯೋಗಳಲ್ಲಿ ತಿಳಿಸಿದ್ದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಅವರು ಮೆನ್ಷನ್ ಮಾಡಿ ಕೂಡ ಹೇಳಿದರು, ಏನು ಅಂತಂದರೆ ಯಾವ ವಯಸ್ಕರಿಗೆ ಯಾವ ರೀತಿ ಹಣವನ್ನು ಹೆಚ್ಚಿಗೆ ಮಾಡ್ತೀವಿ, ಹೆಚ್ಚಳ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದರು. ಅದ್ರ ಬಗ್ಗೆಯೂ ಕೂಡ ಕಳೆದ ವೀಡಿಯೋಗಳಲ್ಲೂ ಕೂಡ ತಿಳಿಸಿದೆ. ಸೊ ನೀವ್ಯಾರಾದರೂ ಹೊಸದಾಗಿ ಯಾರಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಅಂಥವರು ತಪ್ಪದೇ ಹೋಗ್ಬಿಟ್ಟು ಆ ಒಂದು ವೀಡಿಯೋಗಳನ್ನ ನೋಡಿ. ನಾನು ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೀವ್ಯಾರಾದರೂ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದರೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳು ಆ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೆ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು. ಪಿಂಚಣಿದಾರರಿಗೆ ಇಂತಿಷ್ಟು ಹಣ ಅಂತ ಹೇಳಿ ಕೂಡ ಹೆಚ್ಚಳ ಮಾಡಿದರು. ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸಿದ್ದೆ. ಅದು 7ರಿಂದ 8% ಹಣವನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿ ಹೇಳಿದರು. ಸೊ ಅದ್ರ ಬಗ್ಗೆ ತಿಳಿಸಿದ್ದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ವಯಸ್ಕರಿಗೆ, ವಯಸ್ಸಂದರೆ ಯಾವ ವಯಸ್ಕರಿಗೆ ಎಷ್ಟು ಹಣವನ್ನು ಹೆಚ್ಚಳ ಮಾಡ್ತೀವಿ ಅಂತಲೂ ಕೂಡ ಅದ್ರ ಬಗ್ಗೆಯೂ ಕೂಡ ನಾನು ತಿಳಿಸಿದೆ. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವ್ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ಪಿಂಚಣಿದಾರರು ಅಂಥವ್ರು ತಪ್ಪದೆ ಆ ಒಂದು ವಿಡಿಯೋನ ನೋಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಅಂಗವಿಕಲರಿಗೆ ಬೇರೆ ಥರ ಇಲ್ಲಿ ಪಿಂಚಣಿ ಹಣವನ್ನು ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದರು. ಪಿಂಚಣಿ ಹಣ ಅಂದರೆ ಯಾವಂದರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಹಣವನ್ನು ಕೊಡ್ತೀವಿ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಕೈ ಇದ್ದು ಇನ್ನೊಂದು ಕೈ ಇಲ್ಲ ಅಂತಂದರೆ, ಅಥವಾ ಒಂದು ಕಣ್ಣಿದ್ದು ಇನ್ನೊಂದು ಕಣ್ಣು ಇಲ್ಲ ಅಂತಂದರೆ, ಅಥವಾ ಎರಡೂ ಕಣ್ಣಿಲ್ಲ ಅಂತಂದರೆ, ಸೊ ಆ ಥರ ಡಿಪೆಂಡ್ ಆಗಿ ಹಣ ಹೆಚ್ಚಳ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ರು. ಸೊ ಅದ್ರ ಬಗ್ಗೆನೂ ಕೂಡ ಕಳೆದ ವೀಡಿಯೋಗಳಲ್ಲಿ ಕೂಡ ತಿಳಿಸಿದ್ದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಹೊಸದಾಗಿ ಬಂದಿರೋರು ತಪ್ಪದೆ ಆ ಒಂದು ವಿಡಿಯೋ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ಗಳನ್ನಾಗಲಿ ಅಥವಾ ಭರ್ಜರಿ ಗುಡ್ ನ್ಯೂಸ್ಗಳು ಯಾವುದೂ ಕೂಡ ನೀಡಿಲ್ಲ.
ಆದರೆ ಇಲ್ಲಿ ರಾಜ್ಯ ಸರ್ಕಾರದವರು ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ, ನೀವು ಆಲ್ರೆಡಿ ಈಗ ತಮ್ಮನೇನಲ್ಲೂ ಕೂಡ ನೋಡ್ತೀರಾ. ಸೊ ನಿಮಗೆ ಜನವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅಂಥವ್ರಿಗೆ ಯಾವಾಗ ಬರುತ್ತೆ ಅನ್ನೋದು ಕೂಡ ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಿಮಗಿನ್ನೂ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತಂದರೆ ಅಂಥವ್ರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮಾಡುವಂಥ ಕಮೆಂಟ್ ಏನಾದಂದರೆ ಎಷ್ಟೋ ಜನಕ್ಕೆ ತಲುಪತ್ತೆ, ಸರ್ಕಾರಕ್ಕೂ ಕೂಡ ತಲುಪತ್ತೆ, ಏನು ಸೊಲ್ಯೂಷನ್ ಇದೆ ಅನ್ನೋದು ವಿಚಾರ ಕೂಡ ನಿಮಗೆ ಗೊತ್ತಾಗತ್ತೆ. ಹಾಗಾಗಿಬಿಟ್ಟು ಏನಾದರೂ ಪಿಂಚಣಿ ಹಣ ಅಂದರೆ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಡಿಸೆಂಬರ್ ತಿಂಗಳ ಹಣ ಪಡ್ಕೊಂಡು ಜನವರಿ ತಿಂಗಳ ಹಣಕ್ಕಾಗಿ ಕಾಯ್ತಾ ಇದ್ದರೆ ಅಂಥವ್ರಿಗೆ ಇಲ್ಲಿ ರಾಜ್ಯ ಸರ್ಕಾರದವರು ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ. ಏನೋ ಒಂದು ಗುಡ್ ನ್ಯೂಸ್ ಅಂತೇಳಿ ತಿಳಿಸ್ತೀನಿ. ಸೊ ವೀಡಿಯೋನ ಮತ್ತೆ ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಸೊ ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಅವಾಗಿಂದ ಹೇಳ್ತಾನೆ ಇದ್ದೀನಿ. ಸೊ ಏನಪ್ಪ ಒಂದು ಭರ್ಜರಿ ಎರಡು ಗುಡ್ ನ್ಯೂಸ್ ಅಂತ ಹೇಳಿ ನಿಮಗೆ ಕ್ವಶನ್ ಮಾಡ್ಕೊಡ ಇರ್ಬೋದು. ಏನಪ್ಪ ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿ ನೀವು ಕೇಳಿದ್ರೆ, ಮೊದಲನೇ ಗುಡ್ ನ್ಯೂಸ್ ಬಂದುಬಿಟ್ಟು, ಸೊ ಕಳೆದ ಟೈಮ್ಗಳೆಲ್ಲ ಏನಾಗ್ತಿತ್ತು ಅಂದರೆ ಪಿಂಚಣಿ ಹಣ ತುಂಬ ಅಂದರೆ ತುಂಬಾ ಲೇಟಾಗಿ ಬರ್ತಾಯಿತ್ತು. ಅದ್ರ ಬಗ್ಗೆಯೂ ಕೂಡ ವೀಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ಏನಕ್ಕೆ ಲೇಟ್ ಆಗ್ತಿತ್ತು ಅಂತೇಳಿ, ಏನಂದರೆ ಆಯಾ ತಿಂಗಳದು ಅಂದರೆ ಆ ಒಂದು ಪಿಂಚಣಿ ಹಣ ಆ ತಿಂಗಳದೇ ಬರ್ತಾಯಿತ್ತು ಎಲ್ಲ ಒಂದು ಪಿಂಚಣಿದಾರರಿಗೆ. ಆದರೆ ಲಾಸ್ಟ್ ಟೈಮ್ ಏನಾಗ್ಬಿಡ್ತು, ತುಂಬ ಅಂದರೆ ತುಂಬಾ ಲೇಟ್ ಆಗಿಬಿಡ್ತು. ಸೊ 2-3 ತಿಂಗಳು ಪಿಂಚಣಿ ಹಣ ಬರಲೇ ಇಲ್ಲ. ಸೊ ಅದಕ್ಕೂ ಕೂಡ ಸಾಕಷ್ಟು ಕಮೆಂಟ್ಗಳು ಬಂತು. ನನಗೆ ಪಿಂಚಣಿ ಹಣಕ್ಕೆ ತುಂಬ ಕಮೆಂಟ್ಗಳು ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಅಂಥವರೆಲ್ಲರೂ ಕೂಡ ಆದಷ್ಟು ಕಮೆಂಟ್ ಮುಖಾಂತರ ತಿಳಿಸಿದ್ದೀನಿ, ಏನು ಅದಕ್ಕೆ ಸೊಲ್ಯೂಷನ್ನು, ಏನು ಪ್ರಾಬ್ಲಮ್ ಇದೆ, ಸೊ ಯಾವಾಗ ಹಣ ಬರುತ್ತೆ ಅಂತೇಳಿ ಅದ್ರ ಬಗ್ಗೆಯೂ ಕೂಡ ವೀಡಿಯೋ ಮಾಡಿ ಕೂಡ ತಿಳಿಸಿದ್ದೆ. ಸೊ ಅದ್ರ ಬಗ್ಗೆ ಏನಂತಂದರೆ ಇಲ್ಲಿ ಆ ಒಂದು ತಪ್ಪನ್ನ ಇವಾಗ ಮಾಡಲ್ಲ ಅಂತೇಳಿ ಇಲ್ಲಿ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಅಂದರೆ ಯಾವ ಥರ ಅಂತೇಳಿ ನೀವು ಕೇಳ್ಬೋದು. 2 ತಿಂಗಳಷ್ಟು ಹಣವನ್ನು ಹಾಕೇ ಇರಲಿಲ್ಲ. ಯಾವ ಒಂದು ಪಿಂಚಣಿದಾರರಿಗೆ 2 ತಿಂಗಳ ಹಣ ಬಂದೇ ಇರಲಿಲ್ಲ. ಅಂಥವ್ರಿಗೆ ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ತಿಳಿಸಿದೆ. ಆದರೆ ಈಗ ಎಲ್ಲರೂ ಕೂಡ ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಜನವರಿ ತಿಂಗಳ ಪಿಂಚಣಿ ಹಣ ಕಾಯ್ತಾ ಇರೋಂಥವ್ರಲ್ಲ ಅಂಥವ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಯಾವ ನಿಮ್ಮ ಊರು ಮತ್ತು ನಿಮ್ಮ ಜಿಲ್ಲೆ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡಿದ್ರೆ ಅದಕ್ಕೆ ಏನು ಸೊಲ್ಯೂಷನ್ ಇದೆ, ಯಾವಾಗ ಬರುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಅಂಥವ್ರಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರಿಗೂ ಕೂಡ ಅಂಥವ್ರಿಗೆ ಸರ್ಕಾರದವರು ಯಾವಾಗ ಹಣವನ್ನು ಹಾಕ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಈ ತಿಂಗಳು ಅಂದರೆ <clears throat> February ತಿಂಗಳಲ್ಲಿ ನಾವು ನಿಮಗೆ ಜನವರಿ ತಿಂಗಳ ಹಣವನ್ನು ಹಾಕ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಪಿಂಚಣಿದಾರರು ಯಾರ್ಯಾರ ಹತ್ರ ಏನೋ ವೃದ್ಧಾಪ್ಯ ಪಿಂಚಣಿ ಇರ್ಬೋದು, ಅಥವಾ ಅಂಗವಿಕಲ ಪಿಂಚಣಿ ಆಗಿರ್ಬೋದು, ಅಥವಾ ವಿಧವೆ ವೇತನ ಪಿಂಚಣಿ ಇರ್ಬೋದು, ಅಥವಾ ಯಶಸ್ವಿನಿ ಪಿಂಚಣಿ ಇರ್ಬೋದು. ಸೊ ಸಾಕಷ್ಟು ಪಿಂಚಣಿಗಳು ಏನೇನಿದ್ದಾವೆ, ಸೊ ಅಂಥವ್ರೆಲ್ಲರಿಗೂ ಕೂಡ ಈ ತಿಂಗಳು ನಾವು ಪಿಂಚಣಿ ಹಣವನ್ನು ಹಾಕ್ತೀವಿ, ಅದು ಜನವರಿ ತಿಂಗಳ ಪಿಂಚಣಿ ಹಣವನ್ನು ನಾವು ಈ ತಿಂಗಳು ಹಾಕ್ತೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ ಸಾಕಷ್ಟು ಜನ ಕಾಯ್ತಾಯಿದ್ರು. ಕೆಲವೊಂದರು ಜೀವನ ನಡೆಯೋದೇ ಪಿಂಚಣಿ ಹಣದಿಂದ ಅಂತಲೇ ಹೇಳ್ಬೋದು. ಸೊ ಅಂಥವ್ರೆಲ್ಲರೂ ಕೂಡ ಮರೀದೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗತ್ತೆ ಹಣ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಮರೀದೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಮೊದಲನೇ ಪಾಯಿಂಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಎರಡನೇ ಪಾಯಿಂಟ್ ಏನು ಅಂತ ಹೇಳಿ ಕೂಡ ನಿಮಗೆ ಕ್ವಶನ್ ಮಾರ್ಕ್ ಕೂಡ ಇರ್ಬೋದು. ಎರಡನೇ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮಗೆ ಪಿಂಚಣಿ ಹಣ ಬರುತ್ತೆ ಅಂತ ನಾನು ಹೇಳಿದೆ, ಈ ತಿಂಗಳು ಬರುತ್ತೆ ಅಂತಲೂ ಕೂಡ ಹೇಳಿದೆ. ಆದರೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಿಖರವಾಗಿ ಒಂದು ಡೇಟನ್ನು ಅಥವಾ ಒಂದು ಟೈಮನ್ನು ಹೇಳಿಲ್ಲ. ಇಲ್ಲಿ ಸರ್ಕಾರದವರು ಅದಕ್ಕೂ ಕೂಡ ಒಂದು ಸೊಲ್ಯೂಷನನ್ನು ಕೊಟ್ಟಿದ್ದಾರೆ. ನಾವು ಈ ದಿನಾಂಕದಂದೇ ಎಲ್ಲ ಒಂದು ಪಿಂಚಣಿದಾರರಿಗೆ ಏನೆಲ್ಲ ಪಿಂಚಣಿ ಹಣ ಪಡಿತಾ ಇದ್ರು ಅಂಥವರೆಲ್ಲರಿಗೂ ಕೂಡ ಈ ಒಂದು ದಿನಾಂಕದಂದೇ ನಾವು ಹಣವನ್ನು, ಪಿಂಚಣಿ ಹಣವನ್ನು ಎಲ್ಲರ ಪಿಂಚಣಿದಾರರ ಖಾತೆಗೆ ಬಂದು ಬೀಳುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಟ್ರಾನ್ಸ್ಫರ್ ಮಾಡ್ತೀವಿ ಆ ಒಂದು ದಿನ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಅದು ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ನಿಮ್ಗೆ ಇನ್ನೊಂದು ಕೂಡ ಡೌಟ್ ಇರುತ್ತೆ, ಯಾವ ಡೇಟು ಅಂತಲೂ ಕೂಡ ಡೌಟ್ ಇರುತ್ತೆ. ಇದೇ ತಿಂಗಳು ಫೆಬ್ರವರಿ 15ನೇ ತಾರೀಕು ಒಳಗಡೆ ಎಲ್ಲ ಒಂದು ಪಿಂಚಣಿದಾರರು ಏನೇನಿದ್ದಾರೆ ಸೊ ಅಂಥವರೆಲ್ಲರೂ ಕೂಡ ಫೆಬ್ರವರಿ 15ನೇ ತಾರೀಕು ಒಳಗಡೆ ಜನವರಿ ತಿಂಗಳ ಪಿಂಚಣಿ ಹಣ ಬಂದು ಬೀಳುತ್ತೆ ಅಂತ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಈಗ ನಿಮ್ಗೆ ಇನ್ನೊಂದು ಕೂಡ ಡೌಟ್ ಇರ್ಬೋದು, ಜನವರಿ ತಿಂಗಳು ಫೆಬ್ರವರಿ ಹಾಗಾದರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಹಾಕ್ತಾರೆ ಅಂತೇಳಿ. ಸೊ ಅದ್ರ ಬಗ್ಗೆ ಯಾವುದೇ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ. ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇರೋದಷ್ಟೇ, ಜನವರಿ ತಿಂಗಳ ಪಿಂಚಣಿ ಹಣ ಬಂದುಬಿಟ್ಟು ನಾವು ಫೆಬ್ರವರಿ 15ನೇ ತಾರೀಕು ಒಳಗಡೆ ನಾವು ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಒಂದು ಡೇಟನ್ನು, ಒಂದು ಟೈಮನ್ನು ಕೂಡ ಅವರು ಯಾವುದೇ ರೀತಿಯ ಆ ಟೈಮನ್ನು ಮೆನ್ಷನ್ ಮಾಡಿಲ್ಲ, ಒಂದು ಡೇಟನ್ನಂತೂ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೆರಡು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರಿಗೆ ಈ ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು ರಾಜ್ಯ ಸರ್ಕಾರದಿಂದ. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯ ಗುಡ್ ನ್ಯೂಸ್ ಇನ್ನೂ ಬಂದಿಲ್ಲ. ಬಂದಿದ ತಕ್ಷಣ ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋಲಿ ಮಾಡಿ ತಿಳಿಸ್ತೀನಿ ನಾನು. ಸೊ ಇದು ಪಿಂಚಣಿದಾರರ ಲೇಟೆಸ್ಟ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ನೀವು ಕೊಡೋವಂಥ ಲೈಕ್ ಎಷ್ಟೋ ಜನಕ್ಕೆ ತಲುಪುತ್ತೆ, ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಲಿ.